Hi hello welcome back to Bhuvana YouTube channel. ಇವತ್ತಿನ ದಿನ ಶ್ರಾವಣದಲ್ಲಿ ಶೇಂಗಾ ಉಂಡೆ ಫೇಮಸ್ ಅಂತಲೇ ಹೇಳ್ಬೋದು. ಶೇಂಗಾ ಉಂಡೆ ರೆಸಿಪಿ ಹೇಗೆ ಮಾಡೋದಂತ ಹೇಳ್ಕೊಡ್ತಿದ್ದೀನಿ, ಬನ್ನಿ ನೋಡೋಣ. ಹಾಗಾದರೆ ಮೊದಲಿಗೆ ಶೇಂಗಾನ ಈ ರೀತಿ ನೀಟಾಗಿ ಹುರ್ಕೋಬೇಕು. ಇದನ್ನು ಹುರ್ಕೊಂಡಿದ್ದಾದಮೇಲೆ ಒಣ ಕೊಬ್ಬರಿನ ಒಂದು ಎರಡರಿಂದ ಮೂರು ಒಣ ಕೊಬ್ಬರಿನ ತುರಿದಿಟ್ಕೊಂಡಿರೋದು. ಶೇಂಗಾ ಹುರಿದಿಟ್ಕೊಂಡಿರೋದನ್ನು ಸಿಪ್ಪೆ ಬಿಡಿಸಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿರೋದು ಲೈಟಾಗಿ. ಅದಕ್ಕೆ ಕೊಬ್ಬರಿನ ತುರಿದಿಟ್ಕೊಂಡಿರೋ ಕೊಬ್ಬರಿನ ಮಿಕ್ಸ್ ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ಎಳ್ಳು ಪೌಡರು ಮತ್ತು ಒಣ ಶುಂಠಿ ಮತ್ತು ಪೌಡರ್ ಹಾಕಿದ್ರದ್ದು, ಹಾಗೆ ಏಲಕ್ಕಿ ಪೌಡರನ್ನು ಹಾಕಿರೋದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು ಹಾಕ್ಕೊಂಡಿದ್ದಾದಮೇಲೆ. ಆಮೇಲೆ ಇದಕ್ಕೆ ಒಂದು ನಾಲ್ಕರಿಂದ ಐದು ಬೆಲ್ಲದ ಉಂಡೆ ತಗೊಂಡಿದ್ದೀವಿ ಎರಡು ಕೆ ಜಿ ಶೇಂಗಾಕ್ಕೆ. ಪಾಕ ನೀಟಾಗಿ ಬರಬೇಕು, ಚೆನ್ನಾಗಿ ಪಾಕ ಬಂದರೆ ಉಂಡೆ ಚೆನ್ನಾಗಾಗೋದಿದು. ಏರೋ ಪಾಕದಲ್ಲಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ ನೋಡಿ ಪುಡಿ ಜೊತೆಗೆ. ಇದು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಕಟ್ಟೋದಕ್ಕೆ ಕಡಲೆ ಪೌಡರ್ನ ತಗೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಲೈಟಾಗಿ ಕಟ್ತಾ ಇರೋದು. ಇದನ್ನೇನು ಕಡಲೆ ಪುಡಿ ಮಿಕ್ಸ್ ಮಾಡೋಂಗಿಲ್ಲ, ಕೈಗೆ ಹಚ್ಕೊಂಡು ಕಟ್ಟಿದರೆ ಉಂಡೆ ನೀಟಾಗಿ ರೌಂಡಾಗಿ ಬರುತ್ತೆ ನೋಡಿ. ರೆಡಿಯಾಗಿದೆ ಶೇಂಗಾ ಉಂಡೆ. ತುಂಬ ಈಸಿಯಾಗಿದೆ, ಟೇಸ್ಟಿಯಾಗಿ ಇರುತ್ತೆ, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.